ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆ ಎಸ್ಬಿಐ ಬ್ಯಾಂಕ್ ಮೇಲೆ ನವಚೇತನ ಚಾರಿಟಬಲ್ ಟ್ರಸ್ಟ್ ನೂತನ ಕಚೇರಿ ಪ್ರಾರಂಭೋತ್ಸವವನ್ನು ಉನ್ನತ ಶಿಕ್ಷಣ ಆಪ್ತ ಕಾರ್ಯದರ್ಶಿ ಎನ್ ರಾಮೇಗೌಡ ಅವರು ಉದ್ಘಾಟಿಸಿ ಶುಭ ಕೋರಿದರು. ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಗಂಡ್ಲಹಳ್ಳಿ ಎನ್ ಚಲಪತಿ ಮಾತನಾಡಿ, ಈ ಸಮಾಜದಲ್ಲಿ ಅಸಮತೋಲನೆ, ಅಸಮಾಧಾನ, ಬಡತನ, ನಿರುದ್ಯೋಗ ಇಂತಹ ಸಾಮಾಜಿಕ ಪಿಡುಗುಗಳನ್ನು ಎದುರಿಸುತ್ತಿದ್ದೇವೆ. ಸಾಮಾಜಿಕ ಪಿಡುಗುಗಳಲ್ಲಿ ನಿರುದ್ಯೋಗ, ಬಡತನ ಮತ್ತು ಅನಕ್ಷರಸ್ಥತೆ ಎಂಬುದು ದಟ್ಟವಾಗಿ ನಮ್ಮನ್ನ ಕಾಡುವಂತಹದ್ದು. ವ್ಯವಸ್ಥಿತವಾಗಿ ಎಲ್ಲ ಮಕ್ಕಳಿಗೂ ಎಲ್ಲ ರೀತಿಯಲ್ಲೂ ಸಿಗಬೇಕಾದ್ರೆ ಉಳ್ಳವರು ಇಲ್ಲದೆ ಇರುವಂತಹ ಅವರಿಗೆ ಏನಾದರೂ ಒಂದು ಅಷ್ಟು ಸಹಾಯ ಚಾಚಬೇಕಾಗತ್ತೆ. ಸಮಾಜದಲ್ಲಿ ಇರುವಂತಹ ಒಳ್ಳೆಯ ವ್ಯಕ್ತಿಗಳು ಸಮಾಜಕ್ಕೆ ಏನಾದರೂ ಒಂದು ಕೆಲಸ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಇಂತಹ ಚಾರಿಟಬಲ್ ಟ್ರಸ್ಟ್ಗಳು ಕೆಲಸ ಮಾಡ್ತದೆ. ನಾವು ವೈಯಕ್ತಿಕವಾಗಿ ಸುಮಾರು 6 ವರ್ಷಗಳಿಂದ ನಿರಂತರವಾಗಿ ಸೇವೆ ಮಾಡಿಕೊಂಡು ಬಂದಿದ್ದೇವೆ. ಈಗ ಕಾನೂನುಬದ್ಧವಾಗಿ ನೋಂದಣಿ ಮಾಡಿಕೊಂಡು ಇಂದು ಈ ಕಚೇರಿಯನ್ನು ಪ್ರಾರಂಭಿಸಲಾಗಿದೆ. ಅನಕ್ಷರಸ್ಥ ಮಕ್ಕಳ, ಬಡತನ, ನಿರುದ್ಯೋಗ, ಅನಾರೋಗ್ಯದಿಂದ ಪೀಡಿತರಾಗಿರುವಂತಹ ಮಕ್ಕಳಿಗೆ ಸಾಮಾಜಿಕ ವ್ಯವಸ್ಥೆಗೆ ತರುವಂತಹ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನವಚೇತನ ಚಾರಿಟಬಲ್ ಟ್ರಸ್ಟ್ ಪ್ರಾರಂಭ ಮಾಡಿದ್ದೇವೆ. ಸಮಾಜದಲ್ಲಿ ಇರುವಂತಹ ಎಲ್ಲವುದಕ್ಕೂ ಸಹಾಯ ಮಾಡದೇ ಇದ್ರೂ ನಮ್ಮ ಪಕ್ಕದಲ್ಲಿ ನಮ್ಮ ಕಣ್ಣಿಗೆ ಕಂಡಂತವರಿಗೆ ಸಹಾಯ ಮಾಡಬೇಕು. ಮನುಷ್ಯ ಮನುಷ್ಯನಿಗೆ ಆಗಬೇಕು, ಬೇರೆ ಯಾರೂ ಆಗುವುದಿಲ್ಲ. ಸಮಾಜದ ಏಳಿಗೆಗಾಗಿ, ಸಮಾಜದ ಉದ್ದೇಶಕ್ಕಾಗಿ ದುಡಿಯುವುದರಿಂದ ಈ ಚಾರಿಟಬಲ್ ಟ್ರಸ್ಟ್ ಮಾಡಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಆಪ್ತ ಕಾರ್ಯದರ್ಶಿ ಎಂ ರಾಮೇಗೌಡ, ದಿವಂಗತ ಕೌನ್ಸಿಲರ್ ಶ್ರೀನಿವಾಸ್ ಅವರ ಧರ್ಮಪತ್ನಿ ಡಾಕ್ಟರ್ ಚಂದ್ರಕಲಾ, ಕೆಕೆ ಮಂಜುನಾಥ್, ಹೆಬ್ಬಾಟ ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್, ವರ್ತನಹಳ್ಳಿ ವೆಂಕಟೇಶ್, ಆರ್ಜಿ ನರಸಿಂಹಯ್ಯ, ಕಿರುವಾರ ನರಸಿಂಹಯ್ಯ, ಕಲ್ಲೂರು ವೆಂಕಟೇಶ್ ಹಾಗೂ ವಿದ್ಯಾರ್ಥಿಗಳು ಮತ್ತು ಮುಖಂಡರು ಭಾಗವಹಿಸಿದರು.
ನಮಸ್ಕಾರ, ನನ್ನ ಹೆಸರು ಗಾಂಡ್ಲಹಳ್ಳಿ ಎನ್ ಚಲಪತಿ. ನಾವಿವತ್ತು ನವಚೇತನ ಚಾರಿಟಬಲ್ ಟ್ರಸ್ಟ್ ಅನ್ನೋ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಉದ್ಘಾಟನೆಗೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ PS ಆದಂತಹ ಡಾಕ್ಟರ್ ಎಂ ರಾಮೇಗೌಡರು, ನಮ್ಮೂರವರು ಅನ್ನೋ ಅಭಿಮಾನ ಮತ್ತು ಅವರ ಸಾಮಾಜಿಕ ಕಳಕಳಿ ತುಂಬ ಆತ್ಮೀಯವಾಗಿತ್ತು. ಅದಕ್ಕಾಗಿ ಸಾರ್ ಹತ್ರನೇ ಅದನ್ನು ಉದ್ಘಾಟನೆ ಮಾಡಬೇಕಂತ ಅವ್ರ ಹತ್ರ ಉದ್ಘಾಟನೆ ಮಾಡಿಸಿದ್ದೀವಿ. ನಮ್ಮ ನಾಯಕರಾಗಿದ್ದಂತಹ ದಿವಂಗತ ಕೌನ್ಸಿಲರ್ ಶ್ರೀನಿವಾಸನ್ ಅವರ ಧರ್ಮಪತ್ನಿಯವರು ಹಾಜರಾಗಿ ಅವರು ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಈ ಒಂದು ಆ ಟ್ರಸ್ಟ್ನ ಉದ್ಘಾಟನೆಗೆ ಬಂದಂತಹ ಎಲ್ಲ ಜಾತಿ, ಜನಾಂಗ, ಧರ್ಮ ಎಲ್ಲ ನಾಯಕರಿಗೂ, ಹಿರಿಯರಿಗೂ, ಕಿರಿಯರಿಗೂ, ನನ್ನ ಸ್ನೇಹಿತರ ವರ್ಗಕ್ಕೂ ನಾನು ಧನ್ಯವಾದಗಳನ್ನು ಬಯಸ್ತೇನೆ. ನಾವಿವತ್ತು ಈ ಒಂದು ಸಮಾಜದಲ್ಲಿ ಅಸಮತೋಲನೆ, ಅಸಮಾನತೆ, ಬಡತನ, ನಿರುದ್ಯೋಗ ಇಂಥದ್ದೊಂದು ಸಾಮಾಜಿಕ ಪಿಡುಗುಗಳನ್ನು ಎದುರಿಸ್ತಿದ್ದೀವಿ. ಆ ಒಂದು ಸಾಮಾಜಿಕ ಪಿಡುಗುಗಳಲ್ಲಿ ಈ ನಿರುದ್ಯೋಗ, ಬಡತನ ಅನ್ನುವಂಥದ್ದು ಮತ್ತು ಅನಕ್ಷರತೆ ಅನ್ನುವಂಥದ್ದು ದಟ್ಟವಾಗಿ ಕಾಡುವಂಥದ್ದು ನಮ್ಮನ್ನು. ಅವುಗಳ ಒಂದು ವ್ಯವಸ್ಥಿತವಾಗಿ ಅವು ಎಲ್ಲ ಮಕ್ಕಳಿಗೂ ಎಲ್ಲ ರೀತಿಯಲ್ಲೂ ಸಿಗಬೇಕಾದ್ರೆ ಉಳ್ಳವರು ಇಲ್ಲದೇ ಇರೋರ ಕಡೆಗೆ ಏನಾದರೂ ಒಂದು ಸಹಾಯ ಹಸ್ತವನ್ನು ಚಾಚಬೇಕಾಗ್ತದೆ. ಹಾಗಾಗಿ ಸಮಾಜದಲ್ಲಿ ತುಂಬ ಒಳ್ಳೆಯವರು ಇದ್ದಾರೆ. ಆ ಒಳ್ಳೆಯವರು ಏನು ಮಾಡಬೇಕಂತ ಗೊತ್ತಿಲ್ಲದೆ ಇದ್ದಾಗ, ಯಾರಾದರೂ ಮುಖೇನ ಮಾಡಬೇಕು ಅಂತ ಅನಿಸಿದಾಗ ಈ ಚಾರಿಟಬಲ್ ಟ್ರಸ್ಟ್ಗಳು ಕೆಲಸ ಮಾಡ್ತವೆ. ನಾವು ವೈಯಕ್ತಿಕವಾಗಿ ನಮ್ಮ ಕಡೆಯಿಂದ ಒಂದಷ್ಟು ಸುಮಾರು 6 ವರ್ಷಗಳಿಂದ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ವಿ. ಈಗ ಕಾನೂನುಬದ್ಧವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲೇ ಒಂದು ಉದ್ಘಾಟನೆ, ಕಚೇರಿಯನ್ನು ಉದ್ಘಾಟನೆ ಮಾಡಿ ಈ ಒಂದು ವ್ಯವಸ್ಥೆ ಒಳಗಡೆ ಈ ಅನಕ್ಷರಸ್ಥ ಮಕ್ಕಳ ಮತ್ತು ಬಡತನ, ನಿರುದ್ಯೋಗ ಇರುವಂಥದ್ದು ಮತ್ತು ಅನಾರೋಗ್ಯದಿಂದ ಪೀಡಿತರಾಗಿರುವಂಥ ಮಕ್ಕಳಿಗೆ ಒಂದು ಸಾಮಾಜಿಕ ವ್ಯವಸ್ಥೆಗೆ ತರುವಂತಹ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ಆ ಒಂದು ಉದ್ದೇಶದಿಂದಲೇ ಈ ಒಂದು ನವಚೇತನ ಚಾರಿಟಬಲ್ ಟ್ರಸ್ಟ್ ಅನ್ನ ನಾವು ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಸಹಕರಿಸಬೇಕು. ಮೀಡಿಯಾದವರು, ಇಲ್ಲಿದಂಥ ಎಲ್ಲ ನಾಗರಿಕರು ಕೂಡ ಸಹಕರಿಸಿ ನಮ್ಮ ಎಲ್ಲ ಸಮಾಜವನ್ನೆಲ್ಲದಕ್ಕೂ ಸಹಾಯ ಮಾಡೋಕೆ ಆಗದೇ ಇದ್ರು ಒಂದು ನಮ್ಮ ಪಕ್ಕದಲ್ಲಿರುವವ್ರಿಗಾದ್ರೂ, ನಮ್ಮ ಕಣ್ಣು ಕಂಡಂಥವ್ರಿಗಾದ್ರೂ ಸಹಾಯ ಮಾಡ್ತಾ ಹೋದ್ರೆ ಮನುಷ್ಯ ಮನುಷ್ಯನಿಗಾಗಬೇಕು ಹೊರತು ಬೇರೆ ಯಾರು ಆಗೋದಿಲ್ಲ. ಮನುಷ್ಯ ಮನುಷ್ಯನಿಗೆ ಆಗ್ಬೇಕಾಗ್ತದೆ, ಮನುಷ್ಯ ಸಹಾಯ ಮಾಡಬೇಕಾಗ್ತದೆ. ಆ ಸಹಾಯ ಹಸ್ತವನ್ನು ಚಾಚಲಿಕ್ಕೆ ಸುಮಾರು ಜನಗಳಿದ್ದಾರೆ. ಅದರಲ್ಲಿ ನವಚೇತನ ಚಾರಿಟಬಲ್ ಟ್ರಸ್ಟ್ ಕೂಡ ಒಂದಾಗಿದೆ. ಸಮಾಜದ ಏಳಿಗೆಗಾಗಿ, ಸಮಾಜದ ಸಮಾನತೆಗಾಗಿ ದುಡಿಯುವಂಥ ಉದ್ದೇಶದಿಂದ ಈ ಟ್ರಸ್ಟನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. ವಂದನೆಗಳು.